ಏನಾದರೂ ಆಗಿರು, ಒಳ್ಳೆಯವನಾಗಿರು. ನಿಮ್ಮ ಭವಿಷ್ಯವನ್ನು ಊಹಿಸಲು ಉತ್ತಮ ಮಾರ್ಗವೆಂದರೆ ಅದನ್ನು ರಚಿಸುವುದು. ಯಾವುದೇ ಒಂದು ವಿಷಯಕ್ಕಿಂತ ಯಶಸ್ವಿಯಾಗಲು ನಿಮ್ಮ ಸ್ವಂತ ನಿರ್ಣಯವು ಹೆಚ್ಚು ಮುಖ್ಯವಾಗಿದೆ ಎಂಬುದನ್ನು ಯಾವಾಗಲೂ ನೆನಪಿನಲ್ಲಿಡಿ. ಪುಸ್ತಕಗಳು ಮನುಷ್ಯನಿಗೆ ಮೂಲ ಆಲೋಚನೆಗಳು ತುಂಬಾ ಹೊಸದಲ್ಲ ಎಂದು ತೋರಿಸಲು ಸಹಾಯ ಮಾಡುತ್ತವೆ. ನೀವು ಕೆಲವು ಜನರನ್ನು ಸಾರ್ವಕಾಲಿಕವಾಗಿ ಮರುಳು ಮಾಡಬಹುದು ಮತ್ತು ಎಲ್ಲಾ ಜನರನ್ನು ಕೆಲವು ಸಮಯದಲ್ಲಿ ಮರುಳು ಮಾಡಬಹುದು, ಆದರೆ ನೀವು ಎಲ್ಲಾ ಜನರನ್ನು ಎಲ್ಲಾ ಸಮಯದಲ್ಲೂ ಮರುಳು ಮಾಡಲು ಸಾಧ್ಯವಿಲ್ಲ. ಒಂದು ಮರವನ್ನು ಕಡಿಯಲು ನನಗೆ ಆರು ಗಂಟೆಗಳ ಕಾಲಾವಕಾಶ ನೀಡಿ ಮತ್ತು ನಾನು ಮೊದಲ ನಾಲ್ಕನ್ನು ಕೊಡಲಿಯನ್ನು ಹರಿತಗೊಳಿಸಲು ಕಳೆಯುತ್ತೇನೆ. ನಾನು ಸಿದ್ಧನಾಗುತ್ತೇನೆ ಮತ್ತು ಒಂದು ದಿನ ನನ್ನ ಅವಕಾಶ ಬರುತ್ತದೆ. ನನ್ನ ಕಾಳಜಿ ದೇವರು ನಮ್ಮ ಕಡೆ ಇದ್ದಾನೋ ಇಲ್ಲವೋ ಅಲ್ಲ, ನನ್ನ ದೊಡ್ಡ ಕಾಳಜಿಯು ದೇವರ ಪರವಾಗಿರುವುದು, ಏಕೆಂದರೆ ದೇವರು ಯಾವಾಗಲೂ ಸರಿಯಾಗಿರುತ್ತಾನೆ. ಕಠಿಣ ನ್ಯಾಯಕ್ಕಿಂತ ಕರುಣೆಯು ಉತ್ಕೃಷ್ಟ ಫಲಗಳನ್ನು ನೀಡುತ್ತದೆ ಎಂದು ನಾನು ಯಾವಾಗಲೂ ಕಂಡುಕೊಂಡಿದ್ದೇನೆ. ನನ್ನ ತಂದೆ ನನಗೆ ಕೆಲಸ ಮಾಡಲು ಕಲಿಸಿದರು, ಆದರೆ ಅದನ್ನು ಪ್ರೀತಿಸಲು ಅಲ್ಲ. ನಾನು ಎಂದಿಗೂ ಕೆಲಸ ಮಾಡಲು ಇಷ್ಟಪಡಲಿಲ್ಲ ಮತ್ತು ನಾನು ಅದನ್ನು ನಿರಾಕರಿಸುವುದಿಲ್ಲ. ಕಾಯುವವರಿಗೆ ವಿಷಯಗಳು ಬರಬಹುದು, ಆದರೆ ನೂಕುನುಗ್ಗಲು ಮಾಡುವವರು ಮಾತ್ರ ಬಿಡುತ್ತಾರೆ. ನಿನ್ನೆಗಿಂತ ಇಂದು ಬುದ್ಧಿವಂತನಲ್ಲದ ವ್ಯಕ್ತಿಯ ಬಗ್ಗೆ ನಾನು ಹೆಚ್ಚು ಯೋಚಿಸುವುದಿಲ್ಲ. ನಮ್ಮ ಈ ದುಃಖದ ಜಗತ್ತಿನಲ್ಲಿ ದುಃಖವು ಎಲ್ಲರಿಗೂ ಬರುತ್ತದೆ ಮತ್ತು ಯುವಕರಿಗೆ ಇದು ಕಹಿ ಸಂಕಟದಿಂದ ಬರುತ್ತದೆ. ನಿಮ್ಮ ತಂದೆ ಎಷ್ಟೇ ಎತ್ತರವಾಗಿದ್ದರೂ ನಿಮ್ಮ ಸ್ವಂತ ಬೆಳವಣಿಗೆಯನ್ನು ನೀವೇ ಮಾಡಬೇಕು. ನೀವು ಬಿದ್ದಿದ್ದೀರಿ ಎಂದು ನನಗೆ ಕಾಳಜಿ ಇಲ್ಲ, ನೀವು ಎದ್ದೇಳಲು ನನಗೆ ಕಾಳಜಿಯಿದೆ. ಹೋರಾಟದಲ್ಲಿ ನಾವು ವಿಫಲರಾಗುವ ಸಂಭವನೀಯತೆಯು ನಮ್ಮನ್ನು ತಡೆಯಬಾರದು, ನಾವು ನ್ಯಾಯಯುತವೆಂದು ನಂಬುವ ಕಾರಣದ ಬೆಂಬಲದಿಂದ. ನಾನು ಜನರೊಂದಿಗೆ ಮಾತನಾಡಲು ಸಿದ್ಧವಾದಾಗ ಅವರು ಏನು ಕೇಳಬೇಕೆಂದು ಯೋಚಿಸಲು ನಾನು ಮೂರನೇ ಎರಡರಷ್ಟು ಸಮಯವನ್ನು ಕಳೆಯುತ್ತೇನೆ. ನಾಯಕನು ಸರಿಯಾಗಿದ್ದಾಗ ಅವನೊಂದಿಗೆ ಇರಿ, ಅವನು ಇನ್ನೂ ಸರಿಯಾಗಿದ್ದಾಗ ಅವನೊಂದಿಗೆ ಇರಿ, ಆದರೆ ಅವನು ತಪ್ಪಾದಾಗ ಅವನನ್ನು ಬಿಟ್ಟುಬಿಡಿ. ನನಗೆ ತಿಳಿದಿರುವ ಅತ್ಯುತ್ತಮವಾದುದನ್ನು ನಾನು ಮಾಡುತ್ತೇನೆ. ನಾನು ಸಾಧ್ಯವಾದಷ್ಟು ಉತ್ತಮವಾಗಿ ಮಾಡುತ್ತೇನೆ ಮತ್ತು ನನ್ನ ಪ್ರಕಾರ ಕೊನೆಯವರೆಗೂ ಹಾಗೆ ಮಾಡುವುದನ್ನು ಮುಂದುವರಿಸುತ್ತೇನೆ. ಮತಪತ್ರವು ಬುಲೆಟ್ಗಿಂತ ಪ್ರಬಲವಾಗಿದೆ.